Hi, welcome back to YouTube channel Mahakali Kai ರುಚಿಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತೊಂದು ತುಂಬ ಚೆನ್ನಾಗಿರುವಂಥ ರೆಸಿಪಿ ಮಾಡಿದ್ದೀನಿ. ಏನಪ್ಪ ಅಂದರೆ ಬ್ರೆಡ್ ಪುಡ್ಡಿಂಗ್ ಮಾಡಿದ್ದೀನಿ. ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ ಅಂತೂ. ಇಷ್ಟ ಅಂದರೆ ಇಷ್ಟನೇ ಆಗುತ್ತೆ ಇದು. ಈ ಸಮ್ಮರಲ್ಲಿ ಮಾಡಿಕೊಟ್ರೆ ತುಂಬಾ ಇಷ್ಟ. ಐಸ್ ಕ್ರೀಮ್ ತಿಂದ ಹಾಗೇನೆ ಅಷ್ಟು ಟೇಸ್ಟಿ ಆಗುತ್ತೆ ಇದು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಪ್ಲೀಸ್ ವಿಡಿಯೋನ ಶೇರ್ ಮಾಡಿ ಆದಷ್ಟು ಜನರಿಗೆ. ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಕೂಡ ಇದೆ, ಮಹಾಕಾಳಿ ಕೈ ರುಚಿ ಅಂತ, ಅದನ್ನು ಕೂಡ ಫಾಲೋ ಮಾಡಿ. ಹೇಗೆ ಮಾಡೋದು, ಏನೇನು ಪದಾರ್ಥಗಳು ಬೇಕಂತೇಳಿ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇಲ್ಲಿ ಮೊದಲೇದಾಗಿ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಅಗಲವಾಗಿರುವಂಥ ಪಾತ್ರೆ ತೊಗೊಂಡಿದ್ದೇನೆ. ಅದಕ್ಕೆ ಒಂದು ಅರ್ಧ ಲೀಟ್ರ್ ಹಾಲನ್ನು ನಾನಿಲ್ಲಿ ತೊಗೊಂಡಿದ್ದೇನೆ. ಅರ್ಧ ಲೀಟ್ರ್ ಹಾಲು, ಗಟ್ಟಿ ಹಾಲು ಇರಬೇಕು. ತೆಳುವಾಗಿರುವಂಥ ಹಾಲು ತೊಗೊಳಿಕ್ಕೆ ಹೋಗ್ಬೇಡಿ. ಹಾಲು ಸ್ವಲ್ಪ ನಾನಿಲ್ಲಿ ತಗೊಂಡೆ, ಎತ್ತಿಟ್ಟೆ. ಜಾಸ್ತಿ ಮಾ ಅರ್ಧ ಲೀಟ್ರ್ಕ್ಕಿಂತ ಸ್ವಲ್ಪ ಕಮ್ಮಿನೇ ತೊಗೊಂಡಿದ್ದೇನೆ ಅಂತ ಹೇಳ್ಬೋದು. ಅದರೊಳಗಡೆ ಸ್ವಲ್ಪ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಹಾಲನ್ನು ಕೂಡ ನಾನು ಮತ್ತೆ ಒಂದು ಬೌಲಿಗೆ ಇಟ್ಟೆ. ಇದು ಹಾಲು ಕುದಿಲಿಕ್ಕಿಟ್ಟೆ. ಈ ಕಡೆಗೆ ಒಂದು ಬೌಲಲ್ಲಿ ಇಟ್ಟಿರುವಂಥ ಹಾಲನ್ನು ನಾನು ಇದಕ್ಕೆ ಕಸ್ಟರ್ಡ್ ಪೌಡರ್ ಹಾಕೋತೇನೆ. ನೀವು ಎಷ್ಟು ಕ್ವಾಲಿಟಿಯಲ್ಲಿ ಮಾಡ್ತಿರ್ತೀರಿ ನೋಡಿ, ಅಷ್ಟು ಕ್ವಾಲಿಟಿಯಲ್ಲಿ ಕಸ್ಟರ್ಡ್ ಪೌಡರನ್ನು ತೊಗೊಳ್ಳಿ. ನಾನಿಲ್ಲಿ ಎರಡು ಟೇಬಲ್ ಸ್ಪೂನು ಕಸ್ಟರ್ಡ್ ಪೌಡರನ್ನು ಹಾಕಿ ಗಂಟಿಲ್ಲದ ಹಾಗೆ ತಿರುಗಿಸ್ತಾ ಇದ್ದೇನೆ. ಇದು ಗಂಟಿಲ್ಲದಾಗೆ ತಿರುಗಿಸಿ ಇಟ್ಕೊಂಡೆ ನೋಡಿ, ಎಲ್ಲ ಕ್ಲೀನ್ ಆಯಿತು ಎಷ್ಟು ಚೆನ್ನಾಗಿ. ಅದು ಏನು ಅಷ್ಟು ಗಂಟು ಆಗೋದಿಲ್ಲ ಈಸಿಯಾಗಿ. ಇಲ್ಲಿ ಹಾಲು ಸಹ ಕುದೀತಾ ಇದೆ ನೋಡಿ. ಅದಕ್ಕೆ ನಾನು ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ತೇನೆ. ಸಕ್ಕರೆ ಏನು ಜಾಸ್ತಿ ಏನು ಬೇಕಾಗಿಲ್ಲ. ಕಸ್ಟರ್ಡ್ ಪೌಡರ್ ಕೂಡ ಒಂದು ಸ್ವಲ್ಪ ಸ್ವೀಟಾಗಿರೋದ್ರಿಂದ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿ ತಿರುಗಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ತಿರುಗಿಸಿ ಇದ್ಮೇಲೆ ಸಕ್ಕರೆ ಕರಗಬೇಕು ಚೆನ್ನಾಗಿ. ಸಕ್ಕರೆ ಕರಗೋರಿಗೂ ಕೈ ಆಡಿಸ್ತಾ ಇರಬೇಕಾಗತ್ತೆ. ಇಲ್ಲಿ ಸಕ್ಕರೆ ಈಗ ಕರಗಿದೆ. ಈಗ ಇದಕ್ಕೆ ಕಸ್ಟರ್ಡ್ ಪೌಡರ್ ಏನು ನಾನು ಹಾಲಿಗೆ ಹಾಕಿಟ್ಟಿದ್ನಲ್ಲ ಅದಷ್ಟು ಇದಕ್ಕೆ ಹಾಕ್ತಾ ಇದ್ದೇನೆ. ಇನ್ನು ಕೈ ಬಿಡಲಾರ್ದಾಗೆ ತಿರುಗಿಸ್ತಾ ಹೋಗಬೇಕು. ಕೈ ಬಿಟ್ಟಿವಿ ಅಂದರೆ ತಳ ಹಿಡಿದ್ಬಿಡುತ್ತೆ. ತಳ ಹಿಡಿದ್ರೆ ಅಷ್ಟು ಇದು ಆಗಲ್ಲ ನೋಡಿ. ಎಷ್ಟು ಬೇಗ ಕಸ್ಟರ್ಡ್ ಪೌಡರ್ ಹಾಕಿದ ತಕ್ಷಣ ಗಟ್ಟಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅದು. ಕಾರ್ನ್ಫ್ಲವರ್ ಹಿಟ್ಟು ಹೇಗೆ ಹಾಕ್ತೇವೆ ಅದೇ ಥರ ಇದು ಕೂಡ ಕಸ್ಟರ್ಡ್ ಪೌಡರ್ ಹಾಕಿದ್ರೆ ಅಂದ್ರೆ ಐಸ್ ಕ್ರೀಮ್ ಪರಿಮಳನೇ ಬರ್ತಾ ಇರುತ್ತೆ ತುಂಬ ಚೆನ್ನಾಗಿ. ಈ ಬೇಸಿಗೆಗೆ ಮಕ್ಕಳಿಗೆ ನಾವು ಈ ಥರ ಮಾಡಿಕೊಡೋದ್ರಿಂದ ತುಂಬ ಈಸಿಯಾಗಿ ತಿಂತಾರೆ ಮಕ್ಕಳು, ಈಸಿಯಾಗಿ ತಿಂತಾರೆ ಅನ್ನೋಕ್ಕಿಂತ ಎಷ್ಟು ಸ್ವೀಟಾಗಿ ಸೂಪರಾಗಿರುತ್ತೆ ಫ್ರೆಂಡ್ಸ. ಹೊರಗಡೆಯಿಂದ ತಂದು ಕೊಡೋ ಬದಲು ನಾವು ಮನೆಯಲ್ಲೇ ಮಾಡಿಕೊಡ್ಬೋದು. ಈಗ ಅದು ಗಟ್ಟಿಯಾಗಿದೆಲ್ಲ ಆರ್ಲಿಕ್ಕೆ ಬಿಟ್ಟಿದ್ದೀನಿ, ಸ್ವಲ್ಪ ಆರಬೇಕು. ಆರ್ ಆರದೇ ಇದ್ರೂ ಪರವಾಗಿಲ್ಲ. ಸೈಡಿಗೆ ಎತ್ತಿಟ್ಟು ಇಲ್ಲಿ ನಾನು ಬ್ರೆಡ್ಡನ್ನು ಸೈಡಿಗೆ ಏನು ಕಪ್ಪಿರುತ್ತಲ್ಲ ಅದನ್ನೆಲ್ಲ ತೆಗಿತಾ ಇದ್ದೀನಿ. ತೆಗೆದು ನೋಡಿ, ಈಗ ನಮಗೆ ಎಷ್ಟು ಬ್ರೆಡ್ ಬೇಕು ನೋಡಿ ಅಷ್ಟನ್ನು ನಾವು ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಗ್ಯಾಸ್ ಮೇಲೆ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಕೂಡ ಹಾಕ್ತಾ ಇದ್ದೀನಿ. ತುಪ್ಪ ಹಾಕಿ ಅದನ್ನು ನಾನು ಇಲ್ಲಿ ಕರಗಿಸ್ಕೊಂಡೆ. ಈಗ ಅದಕ್ಕೆ ಒಂದೊಂದೇ ಬ್ರೆಡ್ ಇಟ್ಟು ಬ್ರೆಡ್ಡನ್ನು ಇದನ್ನು ಮಾಡ್ತೀನಿ, ಫ್ರೈ ಮಾಡ್ಕೋಬೇಕು ತುಪ್ಪದಲ್ಲಿ. ಎರಡೂ ಸೈಡು ರೋಸ್ಟ್ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ, ಈ ಥರ ನಾವು ರೋಸ್ಟ್ ಮಾಡ್ತಾ ಹೋಗಬೇಕಾಗತ್ತೆ. ನೋಡಿ, ಇಷ್ಟು ಚೆನ್ನಾಗಿ ತುಪ್ಪದಲ್ಲಿ ನಮಗೆ ಎಷ್ಟು ಬ್ರೆಡ್ ಬೇಕು ನೋಡಿ ಅದೇ ಥರ ತುಪ್ಪದಲ್ಲಿ ನಾವು ರೋಸ್ಟ್ ಮಾಡಬೇಕಾಗತ್ತೆ. ತುಪ್ಪ ಹಾಕಿ ಹಾಕಿ ಹೀಗೆ ಎಲ್ಲ ಬ್ರೆಡ್ಡನ್ನು ರೋಸ್ಟ್ ಮಾಡಿದ್ದೀನಿ. ಹಾಗೆ ಇಲ್ಲಿ ನೋಡಿ, ಒಂದು ಕಂಟೈನರ್ ಬಾಕ್ಸ್ ತೊಗೊಂಡಿದ್ದೀನಿ. ಕಂಟೈನರ್ ಬಾಕ್ಸಲ್ಲಿ ನಾನು ಕಸ್ಟರ್ಡ್ ಪೌಡರನ್ನು ಸ್ವಲ್ಪ ಸ್ವಲ್ಪ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ಅದನ್ನು ಒಂದೇ ಕಡೆ ಹಾಕಿ ಬಿಡಲಿಕ್ಕಿಲ್ಲ, ಎಲ್ಲ ಕಡೆ ಹಾಕಬೇಕು, ಚೆನ್ನಾಗಿರುತ್ತೆ. ಕಸ್ಟರ್ಡ್ ಪೌಡರನ್ನು ನೋಡಿ, ಅದೆಲ್ಲೂ ಒಂದು ಕಡೆನೂ ಓಪನ್ ಇರಬಾರ್ದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಬಾಳೆಹಣ್ಣು, ದ್ರಾಕ್ಷಿ ಮತ್ತು ದಾಳಿಂಬೆ ತೊಗೊಂಡಿದ್ದೇನೆ ನಾನು. ಇದ್ದರೆ ಸ್ಟ್ರಾಬೆರಿ ತೊಗೋಬೋದು, ಬ್ಲ್ಯಾಕ್ ದ್ರಾಕ್ಷಿ ಇದ್ದರೆ ತೊಗೊಳ್ಳಿ. ನನ್ನ ಹತ್ರ ಇದ್ದಷ್ಟು ನಾನಿಲ್ಲಿ ತೊಗೊಂಡಿದ್ದೀನಿ. ಹಾಗೆ ಒಂದು ಲೇಯರು ಹಾಕಿ ಎರಡು ಬ್ರೆಡ್ ಹಾಕಿದ ಮೇಲೆ ಅದೆಲ್ಲ ಪದಾರ್ಥಗಳ ಹಣ್ಣುಗಳು ಇಟ್ಕೊಂಡು ಮತ್ತೆ ಎರಡು ಬ್ರೆಡ್ ಇಟ್ಟು ಮತ್ತೆ ಹಣ್ಣಿಟ್ಟು ಮತ್ತೆ ಕಸ್ಟರ್ಡ್ ಪೌಡರ್ದು ಹಾಲಿಂದ ಹಾಕಿ ಮತ್ತೆ ಈ ಥರ ಮೂರು ಲೇಯರ್ ಮಾಡಿದ್ದೀನಿ ನಾನು ಒಟ್ಟಿಗೆ. ಈಗ ಇದಕ್ಕೆ ಒಂದು ಟೋಪನ್ ಮುಚ್ಚಿ ಒಂದು ಮೂರರಿಂದ ನಾಲ್ಕು ಗಂಟೆ ಫ್ರಿಜ್ಜಲ್ಲಿ ಇಡ್ತೀನಿ. ಮೂರರಿಂದ ನಾಲ್ಕು ಗಂಟೆ ಆದಮೇಲೆ ತೋರಿಸ್ತೀನಿ ನಿಮಗೆ. ಮಿನಿಮಮ್ ಎರಡು ಗಂಟೆ ಆದರೂ ಇರಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಒಂದು ಮೂರರಿಂದ ನಾಲ್ಕು ಗಂಟೆನೇ ಬಿಟ್ಟಿದ್ದೆ. ನೋಡಿ, ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಒಂಚೂರು ಕೈಗೆ ಅಂಟ್ತಾ ಇಲ್ಲ, ತೋರಿಸ್ತಾ ಇದ್ದೀನಿ ನಿಮಗೂ ಕೂಡ, ಏನೂ ಅಂಟ್ತಾ ಇಲ್ಲ. ಈಗ ಇದನ್ನು ನೀವು ಅಲ್ಲೇ ಆದರೂ ಕಟ್ ಮಾಡ್ಕೋಬೋದು, ಇಲ್ಲ ಅಂದರೆ ಸುತ್ತು ಚಾಕುಯಿಂದ ಬಾಕ್ಸ್ ಬಿಡಿಸ್ಕೊಂಡು ಒಂದು ತಟ್ಟೆಗೆ ಹಾಕೊಂಡಾದರೂ ಕಟ್ ಮಾಡ್ಕೋಬೋದು. ನಾನು ಅಲ್ಲೇ ಕೂಡ ಕಟ್ ಮಾಡ್ತಾ ಇದ್ದೀನಿ. ಕಟ್ ಮಾಡಿ ಒಂದು ತಟ್ಟೆಗೆ ಹಾಕಿ ಈ ಥರ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನನಗಂತೂ ಸಿಕ್ಕಾಪಟ್ಟೆನೇ ಖುಷಿ ಆಯಿತು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಟೇಸ್ಟ್ ಅಂತೂ ಸೂಪರಾಗಿದೆ. ನೀವು ಮನೇಲಿ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮಾಡಿ ಮರಿಬೇಡಿ. ಇಷ್ಟು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.